ಚೇತುಬಾಯಿ ಎಲ್ಲರಿಗೂ ಅಡ್ಡ ಆಗ್ತಾ ಇದೆ, ಚೇತುಬಾಯಿ ಎಲ್ಲರಿಗೂ ಅಡ್ಡ ಆಗ್ತಾ ಇದೆ ಅದು.
ಮೊದಲ ಬಾರಿಗೆ ದತ್ತಮಾಲೆಯನ್ನು ಸ್ವೀಕಾರ ಮಾಡಿದ್ದೀನಿ, ಹಾಕಿದ್ದೀನಿ.
ವೀರೇಶ್ ವೀರೇಶಣ್ಣ ಹಿಂದೆ ಬಾ.
ಇವತ್ತು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಏನು ಪಾಲನೆ ಮಾಡಬೇಕಾಗಿದೆ. ನಮ್ಮ ಭಾರತೀಯ ಸಂಸ್ಕೃತಿ, ದತ್ತ ಸಂಸ್ಕೃತಿ, ಇದನ್ನು ಪಾಲನೆ ಮಾಡ್ತೀನಿ.
ಅಶೋಕ್ ಭಾಯ್ ಕೈ ವೀರೇಶ್ ಅಣ್ಣ
ನಾನು ಹಿಂದೆನೂ ಕೂಡ ಕಂದಾಯ ಸಚಿವನಾಗಿದ್ದಾಗ
ಈ ಕಡೆ ನೋಡಿ.
ದತ್ತಪೀಠಕ್ಕೆ ನಾನು ಭೇಟಿ ಕೊಟ್ಟಿದ್ದೆ, ಸ್ಥಳ ವೀಕ್ಷಣೆ ಮಾಡಿದ್ದೀನಿ.
ಹತ್ರ ಒಂಚೂರು ಫ್ರೇಮ್ ಎಲ್ಲ ಹೋಯ್ತು. ಚೆನ್ನಾಗಿ ತಿನ್ನೋಕೆ ನಿನಗೆ ಕರೆಕ್ಟಾಗಿ ಸಿಗ್ತೈತಲ್ಲ, ಅದಕ್ಕೆ ಹಂಗೆ ಅಂತಿದ್ದೆ.
ನಾನು ಹೋದಾಗ ಅಲ್ಲಿ ನಾನು ಕಣ್ಣಾರೆ ಕಂಡಿರುವಂಥದ್ದು ಆ್ಯಸ್ ಎ ರೆವಿನ್ಯೂ ಮಿನಿಸ್ಟರ್, ಅದು ದತ್ತಪೀಠ ಅನ್ನೋದು ಅನ್ನೋ ಕುರುಹುಗಳು ಸ್ಪಷ್ಟವಾಗಿದೆ.
ಮತ್ತೆ ತಿಂತಾ ಹಾಂ, ಈಗ ಸರಿ.
ಒಂದು ರೀತಿ ಆಕ್ರಮಣಕಾರಿ ಭಾವನೆಗಳನ್ನು ಇವತ್ತು ನಾವು ನೋಡ್ತಾ ಇದ್ದೀರಿ. ಶ್ರೀರಂಗಪಟ್ಟಣ ನೋಡ್ತಾ ಇದ್ದೀರಿ, ಅಯೋಧ್ಯೆ ನೋಡಿದ್ದೀರಿ ಆಲ್ರೆಡಿ, ಮತ್ತು ನಮ್ಮ ಮಥುರಾ, ಕಾಶಿ, ಇವೆಲ್ಲನೂ ಕೂಡ ನಮ್ಮ ಕಣ್ಮುಂದೆನೇ ಇದೆ.
ಹ್ಞೂ ಸರ್, ಅವ್ರನ್ನೇ ನೋಡಿ. ಕೈ.
ದತ್ತಪೀಠನೂ ಕೂಡ ಅದೇ ರೀತಿಯಾದಂಥ ಒಂದು ಪೂಜ್ಯ ಭಾವನೆ ಇರತಕ್ಕಂಥ.